Rithin and mom's world.
ಒಂದು ಊರಿನಲ್ಲಿ ಸರ್ಕಸ್ ನಡೆಯುತ್ತಿತ್ತು. ಅಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಿವಿಧ ರೀತಿಯ ಸಾಹಸಗಳನ್ನು ಪ್ರದರ್ಶಿಸುತ್ತಿದ್ದವು. ಅದರಲ್ಲಿ ಕೆಲವು ಆನೆಗಳೂ ಇದ್ದವು. ಅವುಗಳು ವಿವಿಧ ರೀತಿಯ ಸಾಹಸವನ್ನು ಮಾಡುತ್ತಿದ್ದವು. ಒಮ್ಮೆ ಆ ಸರ್ಕಸ್ನಲ್ಲಿ ಆನೆಗಳು ಸರ್ಕಸ್ ಪ್ರದರ್ಶನವನ್ನು ನಡೆಸಿದ ನಂತರ ಆನೆಯನ್ನು ಒಂದು ದುರ್ಬಲ ಹಗ್ಗದಿಂದ ಕಟ್ಟಲಾಯಿತು. ಆ ಹಗ್ಗದಿಂದ ಆನೆ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದಿತ್ತು. ಆದರೆ ಆನೆಯು ಯಾವತ್ತೂ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿರಲಿಲ್ಲ. ಒಂದು ದಿನ ಸರ್ಕಸ್ ನೋಡಲು ಬಂದವನು ರಿಂಗ್ ಮಾಸ್ಟರ್ ಬಳಿಯಲ್ಲಿ ಕೇಳಿದ, ಈ ಆನೆಗಳು ಇಷ್ಟು ದುರ್ಬಲವಾದ ಹಗ್ಗದಿಂದ ಯಾಕೆ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವುದಿಲ್ಲ? ಈ ಪ್ರಶ್ನೆಗೆ ರಿಂಗ್ ಮಾಸ್ಟರ್ ಹೀಗೆ ಉತ್ತರಿಸಿದ, ಅವುಗಳು ಚಿಕ್ಕವರಿದ್ದಾಗ ಆನೆಗಳು ಒಂದು ಸಾಧಾರಣ ಹಗ್ಗದಿಂದ ಕಟ್ಟಲಾಗಿತ್ತು. ಆದರೆ ಅವು ಚಿಕ್ಕದಾಗಿದ್ದರಿಂದ ಆನೆಗಳು ಎಷ್ಟೇ ಪ್ರಯತ್ನಿಸಿದರೂ ಆ ಹಗ್ಗದಿಂದ ಬಿಡಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಕ್ರಮೇಣ ಅದರ ಪ್ರಯತ್ನವು ಕಡಿಮೆಯಾಯಿತು ಮತ್ತು ಈ ಹಗ್ಗಗಳಿಂದ ತನ್ನನ್ನು ತಾನು ಬಿಡಿಸಿಕೊಂಡು ಓಡಿ ಹೋಗಲಾರೆ ಎಂದು ಅದು ಮನಸ್ಸಿನಲ್ಲಿಯೇ ಒಪ್ಪಿಕೊಂಡಿತು. ಆನೆಗಳಿಗೆ ಹಗ್ಗಗಳನ್ನು ಮುರಿದು ತಪ್ಪಿಸಿಕೊಳ್ಳುವಷ್ಟು ಬಲವಾಗಿಲ್ಲ ಎಂದು ನಂಬುವಂತೆ ಮಾಡಲಾಯಿತು. ಆದ್ದರಿಂದ ಅದು ದೊಡ್ಡದಾದಾಗ ಅವುಗಳನ್ನು ಒಂದೇ ಹಗ್ಗದಿಂದ ಸುಲಭವಾಗಿ ಕಟ್ಟಲಾಗುತ್ತದೆ. ಆ ಆನೆಗಳು ಹಗ್ಗವನ್ನು ಮುರಿಯಲು ಸಹ ಪ್ರಯತ್ನಿಸುವುದಿಲ್ಲ. ಒಂದು ವೇಳೆ ಪ್ರಯತ್ನಪಟ್ಟರೆ ಅದು ಒಂದೇ ಗಳಿಗೆಯಲ್ಲಿ ತುಂಡರಿಸುತ್ತದೆ. ಆದರೆ ಅದು ಹಾಗೆ ಮಾಡುವುದಿಲ್ಲ. ಈ ಹಗ್ಗದಿಂದ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಅದು ಒಪ್ಪಿಕೊಂಡಿದೆ. ಆದ್ದರಿಂದ ಪ್ರಯತ್ನವನ್ನೂ ಮಾಡಲು ಹೋಗುವುದಿಲ್ಲ ಎಂದು ರಿಂಗ್ ಮಾಸ್ಟರ್ ಹೇಳುತ್ತಾನೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಾವು ನಮ್ಮ ಪ್ರಯತ್ನವನ್ನು ಎಂದಿಗೂ ಬಿಡಬಾರದು. ಎಷ್ಟೇ ಸಲ ಸೋಲು ಅನುಭವಿಸಿದರೂ ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಗೆಲುವನ್ನು ಸಾಧಿಸುತ್ತೇವೆ ಎಂಬ ನಂಬಿಕೆ ಇರಬೇಕು. ಹಾಗೆ ನನ್ನ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.